ಜಪಾನ್ ದೇಶದ ಕಾವಾಸಾಕಿಯಲ್ಲಿ ಜುಲೈ ಇಪ್ಪತ್ತೆರಡರಿಂದ ಮೂವತ್ತೊಂದರವರೆಗೆ ನಡೆಯಲಿರುವ ಏಷ್ಯನ್ ಜಂಪ್ ರೋಪ್ ಚಾಂಪಿಯನ್ಶಿಪ್ಗೆ ಕುಷ್ಟಗಿಯ ಯುವಕ ಮಂಜುನಾಥ್ ಚೌಡ್ಕಿ ಆಯ್ಕೆಯಾಗಿದ್ದಾರೆ. ಕುಷ್ಟಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಿಎ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಂಜುನಾಥ್ ಜಂಪ್ ರೋಪ್ ಹಾಗೂ ರೋಪ್ ಸ್ಕಿಪ್ಪಿಂಗ್ನಲ್ಲಿ ಹಲವು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಜಪಾನ್ ದೇಶಕ್ಕೆ ತೆರಳಿ ಏಷ್ಯನ್ ಜಂಪ್ ರೋಪ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ದೇಶಕ್ಕೆ ಕೀರ್ತಿ ತರುವ ವಿಶ್ವಾಸದಲ್ಲಿರುವ ಮಂಜುನಾಥ್ ಚೌಡ್ಕಿಗೆ ಆರ್ಥಿಕ ಸಂಕಷ್ಟ ಅಡ್ಡಿಯಾಗಿದ್ದು, ನೆರವಿಗೆ ಅಂಗಲಾಚಿದ್ದಾರೆ.
ನನ್ನ ಹೆಸರು ಮಂಜುನಾಥ್ ಅಂದು ಕುಷ್ಟಗಿ ತಾಲೂಕಿನ ಕುಷ್ಟಗಿ ತಾಲೂಕಿನ ವಿದ್ಯಾರ್ಥಿಯಾಗಿದ್ದು, ಡಿಗ್ರಿ ಕಾಲೇಜು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಓದ್ತಾ ಇದ್ದು, ಈಗ ಫೈನಲ್ ಇಯರ್ ವಿದ್ಯಾರ್ಥಿ. ನಾನು ಈಗ ಆಲ್ ಓವರ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿಯಲ್ಲಿ ಸೆಲೆಕ್ಷನ್ ಆಗಿದ್ದು, ಹೋದ ಸಲ ಆಲ್ರೆಡಿ ಒಂದು ಸಕ ಆಡಿದ್ದೀನಿ ಆಲ್ ಓವರ್ ಇಂಡಿಯಾ ಯೂನಿವರ್ಸಿಟಿ ಭೋಪಾಲಲ್ಲಿ. ಈ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ all over India university rope ಸ್ಕಿಪ್ಪಿಂಗಲ್ಲಿ selection ಇದೆ. ಈಗ ಏಪ್ರಿಲ್ ನಾಲ್ಕರಿಂದ ಆರು ತನಕ ಸ ನಡೀತಾ ಇದೆ, ಅಲ್ಲಿ ಭಾಗ ಭಾಗವಹಿಸ್ತಾ ಇದ್ದೀನಿ. ನೆಕ್ಸ್ಟ್ ಏಷ್ಯನ್ ಜಂಪ್ ರೋಪ್ ಚಾಂಪಿಯನ್ಶಿಪ್ಪಲ್ಲಿ ಜಪಾನ್ ಕವಾಸಕಿಯಲ್ಲಿ ನಡೀತಿದ್ದು, ಜುಲೈ ಇಪ್ಪತ್ತೊಂದರಲ್ಲಿಂದ ಇಪ್ಪತ್ತು ಇಪ್ಪತ್ತೆರಡರಿಂದ ಮೂವತ್ತೊಂದರ ತನಕ ನಡೀತಾ ಇದೆ ಜಪಾನ್ ಕವಾಸಕಿಯಲ್ಲಿ. ನಾನು ಅದರಲ್ಲಿ ಭಾಗವಹಿಸ್ತಿದ್ದೇನೆ. ನನಗೆ ಆರ್ಥಿಕವಾಗಿ ಸಮಸ್ಯೆ ಇದ್ದು ನನಗೆ ಭಾಗವಹಿಸಲು ಕಷ್ಟ ಆಗ್ತಿದೆ. ಸರ್ಕಾರದಿಂದ ಎಲ್ಲರಿಂದ ನನಗೆ
ನೆರವು ಸಿಕ್ಕ
ನೆರವು ಸಿಕ್ಕರೆ ನಾನು ಜಪಾನಲ್ಲಿ ನಡೀತಿರುವ ಚಾಂಪಿಯನ್ಶಿಪ್ಪಲ್ಲಿ ಭಾಗವಹಿಸಿ ಒಂದು ನಮ್ಮ ಇಂಡಿಯಾ ಇಂಡಿಯಾ ಮತ್ತು ನಮ್ಮ ಕರ್ನಾಟಕ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಕುಷ್ಟಗಿ ತಾಲೂಕು ಎಂಬ ಹೆಸರನ್ನು ಕೀರ್ತಿ ತರ್ತೀನಿ ಎಂದು ವಿನಂತಿಸ್ಕೊಳ್ತೀನಿ.
ಬಾ.